ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಿಮ್ಮ ಪ್ರೀತಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ನಾವು ಹಿಂದಿನ ತರಗತಿಯಲ್ಲಿ KTETಗೆ ಸಂಬಂಧಪಟ್ಟಂತೆ ಅದರಲ್ಲೂ ಕೂಡ ಪೇಪರ್ 1ನಲ್ಲಿ ಕೇಳೋದಾದಂಥ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನು ನಾವು ಡಿಸ್ಕಷನ್ ಮಾಡ್ತಾ ಬರ್ತಾ ಇದ್ವಿ. ನಿಮಗೆ ಅದು ಬೇಕಪ್ಪ ಅಂದರೆ ನನ್ನ ಪ್ಲೇಲಿಸ್ಟ್ನಲ್ಲಿ ಹೋಗಿ ಅಲ್ಲಿ ನೀವು 2024 ಮತ್ತು 2023ರ ಪ್ರಶ್ನೆ ಪತ್ರಿಕೆಗಳದವು, ನೀವು ಅಲ್ಲಿ ಹೋಗಿ ನೋಡ್ಕೋಬೋದು. ಇದು ಹಿಂದಿನ ತರಗತಿಯಲ್ಲಿ ನಾವು 2022ರ ಪ್ರಶ್ನೆ ಪತ್ರಿಕೆಯನ್ನು ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಅದರಲ್ಲೂ ಕೂಡ ಎನ್ವೈರ್ಮೆಂಟ್ ಸೈನ್ಸ್ ಬಗ್ಗೆನೇ ಎಸ್ಪೆಷಲಿ ಇದು ಎನ್ವೈರ್ಮೆಂಟ್ ಸೈನ್ಸ್ ಕ್ವಶನ್ಸ್ಗಳೇ ಇರ್ತವೆ, ಓಕೆನಾ. ನೆಕ್ಸ್ಟ್ ನಿಮಗೆ ಈ ಎನ್ವೈರ್ಮೆಂಟ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ನಿಮ್ಗೆ ಹೆಲ್ಪ್ ಆಗಬೇಕಪ್ಪ ಅಂದರೆ ನಿಮ್ಗೆ ನೀವು ಕರ್ನಾಟಕ TETಗೆ 2025 ಬರೀತಾ ಇದ್ದೀರಲ್ಲ, ಅದಕ್ಕೆ ಹೆಲ್ಪ್ ಆಗಬೇಕಪ್ಪ ಅಂದರೆ 6ರಿಂದ 10ನೇ ತರಗತಿವರೆಗಿನ ನಾನು ಸೈನ್ಸ್ ಕ್ಲಾಸ್ಗಳನ್ನು ಚಾಪ್ಟರ್ ವೈಸ್ ಮಾಡಿದ್ದೀನಿ. ಗೌರ್ಮೆಂಟ್ ಬುಕ್ಸ್ನಲ್ಲಿರುವಂಥ ಕ್ಲಾಸ್ಗಳಾಗಿರ್ತವೆ ಅವು. ಅದನ್ನು ನೀವು ನನ್ನ ಪ್ಲೇಲಿಸ್ಟ್ನಲ್ಲಿ ಹೋಗಿ ಅದನ್ನು ನೀವು ನೋಡ್ಕೋಬೋದು. ಅದರ ಜೊತೆಗೆ 6ರಿಂದ 10ನೇ ತರಗತಿವರೆಗಿನ ಎಲ್ಲ ಕ್ವಶನ್ ಆ್ಯಂಡ್ ಆನ್ಸರ್ನ ಸಾಲ್ವ್ ಮಾಡಿಕೊಟ್ಟಿದ್ದೀನಿ. ಅವು ಕೂಡ ಇಂಪಾರ್ಟೆಂಟ್ ಆಗ್ತವೆ. ಅಂದರೆ ಈ ಏನು ಪರಿಸರ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಅವು ವೆರಿ ಇಂಪಾರ್ಟೆಂಟ್ ಕ್ಲಾಸ್ ಅದಾವು, ಅದನ್ನು ನೋಡ್ಕೋಬೇಕು ನೀವು, ಓಕೆನಾ. 121ನೇ ಪ್ರಶ್ನೆ, ಬದಲಾಯಿಸಬಹುದಾದ ರೋಧದ ಚಿಹ್ನೆ. ನೋಡಿ, ಈ ಕೆಳಗೆ ಕೊಟ್ಟಿರುವಂಥ ಚಿಹ್ನೆ ಯಾವುದು ಒಂದು ರೋಧವನ್ನು ಬದಲಾಯಿಸುವಂಥ ಚಿಹ್ನೆ ಆಗಿದೆ ಅಂತೇಳಿ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಮೂರನೇ ಆಪ್ಷನ್, ಆಪ್ಷನ್ 3 ಇದೆಯಲ್ಲ, ಇದು ರೋಧವನ್ನು ಬದಲಾಯಿಸಬಹುದಾದ ರೋಧದ ಚಿಹ್ನೆ ಆಗೈತಿ. ಇವುಗಳಲ್ಲಿ ವಿದ್ಯುತ್ ವಾಹಕ ವಸ್ತು. ನೋಡಿ, ಈ ಕೆಳಗೆ ಕೊಟ್ಟಿರುವಂಥ 4 ಆಪ್ಷನ್ಗಳಲ್ಲಿ ಯಾವುದು ವಿದ್ಯುತ್ ವಾಹಕ ವಸ್ತು ಅಂತ ಪ್ರಶ್ನೆ ಇದೆ. ಒಂದನೇ ಆಪ್ಷನ್ ಏನಿದೆಯಪ್ಪ ಅಂದರೆ ಪೆನ್ಸಿಲ್ ಲೆಡ್. ನೋಡಿ, ಪೆನ್ಸಿಲ್ ಲೆಡ್ಡನ್ನು ಯಾವುದು ಬಳಕೆ ಮಾಡಿರ್ತಾರಪ್ಪ ಅಂದರೆ ಗ್ರಾಫೈಟ್ ಬಳಸಿರ್ತಾರೆ. ಯಾವುದನ್ನು ಬಳಕೆ ಮಾಡಿರ್ತಾರೆ? ಗ್ರಾಫೈಟ್. ಗ್ರಾಫೈಟ್. ನೋಡಿ, ಲೆಡ್ ಅಂದ ತಕ್ಷಣ ನೀವು ಇದರಲ್ಲಿ ಲೆಡ್ ಬಳಸಿರ್ತಾರೆ, ಸೀಸವನ್ನು ಬಳಸಿರ್ತಾರೆ ಅಂತ ನೀವು ತಿಳ್ಕೊಕೊಳ್ಳಿ. ಇದು ಕೇವಲ ಹೆಸರಿಗಷ್ಟೇ ಲೆಡ್ ಅಂತ ಕರೀತಾರೆ, ಪೆನ್ಸಿಲ್ ಲೆಡ್ ಅಂತ ಕರೀತಾರೆ. ಅದನ್ನು ಗ್ರಾಫೈಟ್ನಿಂದ ಮಾಡಿರ್ತಾರೆ, ಹೌದಾ. ಗ್ರಾಫೈಟ್ ಒಂದು ವಿದ್ಯುತ್ ವಾಹಕ ವಸ್ತು. ಗ್ರಾಫೈಟ್ ಅನ್ನೋದು ಒಂದು ವಿದ್ಯುತ್ ವಾಹಕ ವಸ್ತು. ಹಾಗಾದರೆ ಸರಿಯಾದ ಉತ್ತರ ಏನಾಗುತ್ತೆ? ಪೆನ್ಸಿಲ್ ಲೆಡ್, ಇದು ಸರಿಯಾದ ಉತ್ತರ ಆಗುತ್ತೆ. ಉಳಿದಂತೆ ಗಾಜಿನ ಬಳೆಯಲ್ಲಿ ವಿದ್ಯುತ್ ವಾಹಕ ಆಗಲ್ಲ, ಅದು ಗಾಜಿನ ಬಳೆ ವಿದ್ಯುತ್ ವಾಹಕ ವಸ್ತು ಅಲ್ಲ. ನೆಕ್ಸ್ಟ್ ಪ್ಲಾಸ್ಟಿಕ್ ಅಳತೆ ಪಟ್ಟಿ, ಇದು ಕೂಡ ವಿದ್ಯುತ್ ವಾಹಕ ವಸ್ತು ಅಲ್ಲ. ರಬ್ಬರ್, ಇದು ಕೂಡ ವಿದ್ಯುತ್ ವಾಹಕ ವಸ್ತು ಅಲ್ಲ. ಪೆನ್ಸಿಲ್ ಲೆಡ್ ಇದು ವಿದ್ಯುತ್ ವಾಹಕ ವಸ್ತು. ಯಾಕಪ್ಪ ಅಂದರೆ ಪೆನ್ಸಿಲ್ ಲೆಡ್ ಮಾಡಲ್ಪಟ್ಟಿರೋದು ಗ್ರಾಫೈಟ್ನಿಂದ. ನೆಕ್ಸ್ಟ್, ಗಾಜನ್ನು ಕನ್ನಡಕಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ, ಏಕೆಂದರೆ ಗಾಜು ಒಂದು. ನೋಡಿ, ಗಾಜನ್ನು ನಾವು ಕನ್ನಡಕಗಳ ತಯಾರಿಕೆಯಲ್ಲಿ ಬಳಕೆ ಮಾಡ್ತಾರೆ ಅನ್ನೋ ಗೊತ್ತೈತೆ ನಮ್ಗೆ. ಹಾಗಾದರೆ ಕನ್ನಡಕಗಳ ತಯಾರಿಕೆಯಲ್ಲಿ ಯಾಕೆ ಬಳಕೆ ಮಾಡ್ತಾರೆ ಅಂದ್ರೆ ಗಾಜು ಒಂದು ಪಾರದರ್ಶಕ ವಸ್ತು. ಗಾಜು ಅನ್ನೋದು ಎಂಥ ವಸ್ತು? ಪಾರದರ್ಶಕ ವಸ್ತು. ಅಂದರೆ ಪಾರದರ್ಶಕ ಅಂದರೆ ಏನಪ್ಪ ಅಂದ್ರೆ ಅದರ ಮೂಲಕ ನಾವೇನು ಮಾಡ್ಬೋದು? ವಸ್ತುಗಳನ್ನು ನೋಡ್ಬೋದು. ಅದರ ಮೂಲಕ ಏನಾಗ್ತೈತಿ? ಬೆಳಕು ಚಲಿಸ್ತೈತಿ.
ಪಕ್ಷಿಯೊಂದರ ಜವ 360 ಕಿಲೋಮೀಟರ್ ಪರ್ ಅವರ್ ಇದಾಗಿದೆ. ಇದನ್ನು ಮೀಟರ್ ಪರ್ ಸೆಕೆಂಡ್ನಲ್ಲಿ ವ್ಯಕ್ತಪಡಿಸಿದಾಗ ನೋಡಿ, 2023ರ ಪ್ರಶ್ನೆ ಪತ್ರಿಕೆಗಳಲ್ಲೂ ಕೂಡ ಒಂದು ಪ್ರಶ್ನೆ ಇತ್ತು. ಯಾವ ರೀತಿ? ಇದೇ ರೀತಿ ಪ್ರಶ್ನೆ ಇತ್ತು. ಕಿಲೋಮೀಟರ್ ಪರ್ ಅವರ್ ಕೊಟ್ಟಿದ್ರು, ಅಲ್ಲಿ ಕೂಡ ಏನು ಕೊಟ್ಟಿದ್ರು? ಕಿಲೋಮೀಟರ್ ಪರ್ ಅವರ್ ಕೊಟ್ಟಿದ್ರು, ಅಲ್ಲಿ ಮೀಟರ್ ಪರ್ ಸೆಕೆಂಡ್ಗೆ ಕನ್ವರ್ಟ್ ಮಾಡೋದಿತ್ತು. ಇಲ್ಲಿ ಕೂಡ ಸೇಮ್ ಪ್ರಶ್ನೆ ಇದೆ ನೋಡಿ. ಇದರಿಂದ ನಿಮ್ಗೆ ಗೊತ್ತಾಗೋದೇನಪ್ಪ ಅಂದರೆ ಕ್ವಶನ್ಸ್ಗಳು ರಿಪೀಟ್ ಆಗ್ತವೆ ಮತ್ತು ಸೇಮ್ ಕ್ವಶನ್ಸ್ ರಿಲೇಟೆಡ್ ಕ್ವಶನ್ಸ್ ಬರ್ತಾವೆ ಅನ್ನೋದು ನಿಮ್ಗೆ ಗೊತ್ತಾಗಬೇಕು. ಓಕೆನಾ? ಇಲ್ಲಿ ನೋಡಿ, ನಾವು ಕಿಲೋಮೀಟರ್ ಪರ್ ಅವರ್ ಇದ್ದಿದ್ದನ್ನು ಮೀಟರ್ ಪರ್ ಸೆಕೆಂಡ್ ಕನ್ವರ್ಟ್ ಮಾಡಬೇಕಪ್ಪ ಅಂದರೆ ಏನು ಮಾಡಬೇಕಪ್ಪ ಅಂದರೆ, ಇಲ್ಲಿ ಎಷ್ಟು ಕೊಟ್ಟಿದ್ದಾರಲ್ಲ ಕಿಲೋಮೀಟರ್ ಪರ್ ಅವರ್, 360 ಕಿಲೋಮೀಟರ್ per hour ಕೊಟ್ಟಾರ. ಇದಕ್ಕೆ ಇಂಟು ಏನು ಮಾಡಬೇಕಪ್ಪ ಅಂದ್ರೆ ಇಲ್ಲಿ 5/18 ಮಾಡಬೇಕು. ಯಾವಾಗ 5/18 ಮಾಡಬೇಕಪ್ಪ ಅಂದ್ರೆ ಕಿಲೋಮೀಟರ್ ಪರ್ ಅವರ್ ಇದ್ದಿದ್ದನ್ನು ನಾವು ಮೀಟರ್ ಪರ್ ಸೆಕೆಂಡ್ ಮಾಡಬೇಕಾದ್ರೆ ಮಾತ್ರ 5/18 ಇಂಟು ಮಾಡಬೇಕು. ಅದನ್ನೇ ಉಲ್ಟಾ ಇತ್ತಪ್ಪ ಅಂದರೆ ಮೀಟರ್ ಪರ್ ಸೆಕೆಂಡ್ ಇದ್ದಿದ್ದನ್ನು ನಾವು ಕಿಲೋಮೀಟರ್ ಪರ್ ಅವರ್ ಮಾಡಬೇಕಾಗಿತ್ತಪ್ಪ ಅಂದ್ರೆ ಅವಾಗ ಏನು ಮಾಡಬೇಕು? 18/5 ಎಷ್ಟು? ಒಂದು ಸೆಕೆಂಡು, 18/5, 18/5 ಮಲ್ಟಿಪ್ಲಿಕೇಶನ್ ಮಾಡಬೇಕು. ಹೌದಾ? ಹಾಗಾದರೆ ಇವಾಗ ನಾವು ಮಾಡ್ತಾ ಇರೋದು ಕಿಲೋಮೀಟರ್ ಪರ್ ಇದ್ದಿದ್ದನ್ನು ಮೀಟರ್ ಪರ್ ಸೆಕೆಂಡ್ಗೆ. ಹಾಗಾದರೆ ಇಲ್ಲಿ ಇದನ್ನು ಸಿಂಪ್ಲಿಫಿಕೇಷನ್ ಮಾಡೋಣ. 18 ಒಂದಲೇ 18, ಎರಡಲೇ 36, 0ಕ್ಕೆ 0. ಹಾಗಾಗಿ 20 ಆಯಿತು. 20 ಇಂಟು 5 ಎಷ್ಟಾಗ್ತೈತಿ? 100. ಎಷ್ಟಾಗ್ತೈತಿ? 100 metre per second, 100 metre per second. ಎಷ್ಟನೇ ಆಪ್ಷನ್ ಇದೆ ನೋಡಿ ಇಲ್ಲಿ, 100 ಮೀಟರ್ ಪರ್ ಸೆಕೆಂಡ್ ಅನ್ನೋದು ಮೂರನೇ ಆಪ್ಷನ್ ಇದೆ. ಎಷ್ಟನೇ ಆಪ್ಷನು? ಮೂರನೇ ಆಪ್ಷನ್ನು. ಇದು ಸರಿಯಾದ ಉತ್ತರ ಆಗುತ್ತೆ. ಓಕೆನಾ? ನೆಕ್ಸ್ಟ್, ಕೆಳಗಿನ ದೂರ ಕಾಲ ನಕ್ಷೆಗಳಲ್ಲಿ ಯಾವುದು ಸ್ಥಿರವಾದ ಜವದೊಂದಿಗೆ ಚಲಿಸುತ್ತಿರುವ ಕಾರಿನ ಚಲನೆಯನ್ನು ತೋರಿಸುತ್ತದೆ? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಫಸ್ಟ್ ಆಪ್ಷನ್ ಯಾವುದು? ಫಸ್ಟ್ ಆಪ್ಷನ್ ಸರಿಯಾದ ಉತ್ತರ ಆಗುತ್ತೆ. ನೋಡಿ, ಈ ರೀತಿಯಾಗಿ ದೂರ ಮತ್ತು ಕಾಲವನ್ನು ಈ ರೀತಿಯಾಗಿ ಸ್ಥಿರ ಜವದೊಂದಿಗೆ ಒಂದು ನಾವಿಲ್ಲಿ ತೋರಿಸ್ಬೋದು. ಹೌದಾ? ಫಸ್ಟ್ ಆಪ್ಷನ್ ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್, ಹಿಂದಕ್ಕೆ ಮುಂದಕ್ಕೆ ಚಲಿಸುವ ವಸ್ತುವಿನ ಚಲನೆಯ ವಿಧ. ನೋಡಿ, ಹಿಂದಕ್ಕೆ ಮುಂದಕ್ಕೆ ಚಲಿಸುವ ವಸ್ತುವಿನ ಚಲನೆ ವಿಧ ಯಾವುದಪ್ಪ ಅಂದರೆ ಆಂದೋಲನ ಚಲನೆ. ಯಾವುದು? ಆಂದೋಲನ ಚಲನೆ. ಇದಕ್ಕೆ ನಾವು ನೋಡ್ಬೋದು ಯಾವುದಪ್ಪ ಅಂದರೆ ಲೋಲಕದ ಚಲನೆ. ಲೋಲಕದ ಚಲನೆ ಈ ರೀತಿಯಾಗಿ ಒಂದು ಗಡಿಯಾರದಲ್ಲಿ ಲೋಲಕ ಇರುತ್ತಲ್ಲ, ಆ ಲೋಲಕದ ಚಲನೆ ಇದಕ್ಕೆ ಏನಂತ ಕರಿಬೋದು ನಾವು? ಆಂದೋಲನ ಚಲನೆಗೆ ಉದಾಹರಣೆ ಅಂತ ಕರಿಬೋದು. ನೆಕ್ಸ್ಟ್ ಉಯ್ಯಾಲೆಯ ಚಲನೆ, ಅದು ಕೂಡ ಆಂದೋಲನ ಚಲನೆಗೆ ಉದಾಹರಣೆ. ಅದೇ ಹಿಂದಕ್ಕೆ ಮುಂದಕ್ಕೆ ಚಲಿಸ್ತಾ ಇರುತ್ತೆ. ಓಕೆನಾ? ನೆಕ್ಸ್ಟ್, ಕಾಗದದ ಹಾಳೆಯೊಂದಿಗೆ ಉಜ್ಜಿದ ಸ್ಟ್ರಾ ಮತ್ತೊಂದು ಸ್ಟ್ರಾವನ್ನು ಆಕರ್ಷಿಸಿದರೆ, ನೋಡಿ, ಕಾಗದದ ಹಾಳೆಯೊಂದಿಗೆ ಉಜ್ಜಿದಂಥ ಸ್ಟ್ರಾ ಮತ್ತೊಂದು ಸ್ಟ್ರಾವನ್ನು ಆಕರ್ಷಿಸುತ್ತದೆ. ಈ ಸಂದರ್ಭದಲ್ಲಿ ಕಂಡುಬರುವಂಥ ಬಲದ ವಿಧ ಯಾವುದು ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಸ್ಥಾಯಿ ವಿದ್ಯುತ್ ಬಲ. ಯಾವ ಬಲ? ಸ್ಥಾಯಿ ವಿದ್ಯುತ್ ಬಲ. ಮೂರನೇ ಆಪ್ಷನ್ನು ಸರಿಯಾದ ಉತ್ತರ ಆಗುತ್ತೆ. ನೋಡಿ, ಸ್ಥಾಯಿ ವಿದ್ಯುತ್ ಬಲದ ಬಗ್ಗೆ ಹಿಂದಿನ ಪ್ರಶ್ನೆ ಪತ್ರಿಕೆಗಳು ಕೂಡ ಕೇಳಿದ್ದಾರೆ, 2023ರಲ್ಲೂ ಕೇಳಿದ್ದಾರೆ. ಇದರ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳಿ. ಓಕೆನಾ? ನೆಕ್ಸ್ಟ್, ಮ್ಯಾಗ್ನೆಟೈಟ್ನಲ್ಲಿರುವ ಪ್ರಮುಖ ಧಾತು. ಮ್ಯಾಗ್ನೆಟೈಟ್ನಲ್ಲಿರುವಂಥ ಪ್ರಮುಖ ಧಾತು ಏನಪ್ಪ ಅಂದರೆ ಕಬ್ಬಿಣ. ಮ್ಯಾಗ್ನೆಟೈಟ್ ಅನ್ನೋದು ಒಂದು ಕಬ್ಬಿಣದ ಅದಿರು. ಓಕೆನಾ?
ನೆಕ್ಸ್ಟ್, ಹೆಮಟೈಟ್, ಮ್ಯಾಗ್ನೆಟೈಟ್, ಲಿಮೋನೈಟ್, ಸಿಡ್ರೈಟ್ ಅಂತೇಳಿ 4 ಬರ್ತವೆ. ಕಬ್ಬಿಣದ ಅದಿರುಗಳು ಎಷ್ಟು ಬರ್ತವೆ? 4. ಹೆಮಟೈಟ್, ಮ್ಯಾಗ್ನೆಟೈಟ್, ಲಿಮೋನೈಟ್ ಮತ್ತು ಸಿಡರೈಟ್. ಓಕೆನಾ? ಲೋಹದ ಕಾರ್ಬೋನೇಟ್ಗಳು ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ. ನೋಡಿ, ಲೋಹದ ಕಾರ್ಬೋನೇಟ್ಗಳು ಯಾವುದರೊಂದಿಗೆ ವರ್ತಿಸಿದಾಗ? ಆಮ್ಲಗಳೊಂದಿಗೆ ವರ್ತಿಸಿದಾಗ ಯಾವ ಅನಿಲ ಬಿಡುಗಡೆ ಆಗ್ತೈತಿ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಕಾರ್ಬನ್ ಡೈಆಕ್ಸೈಡ್. ಯಾವ ಅನಿಲ ಬಿಡುಗಡೆ ಆಗ್ತೈತಿ? ಕಾರ್ಬನ್ ಡೈಆಕ್ಸೈಡ್ ಇಲ್ಲಿ ಬಿಡುಗಡೆ ಆಗ್ತೈತಿ. ಹೆಚ್ಚು ಕುಟ್ಟತೆ ಮತ್ತು ತನ್ಯತೆ ಗುಣವುಳ್ಳ ಲೋಹ. ಈ ಕೆಳಗಿನ ಯಾವ ಲೋಹವು ಹೆಚ್ಚು ಕುಟ್ಟತೆ ಮತ್ತು ಹೆಚ್ಚು ತನ್ಯತೆ ಗುಣವನ್ನು ಹೊಂದಿರ್ತೈತೆ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ AU. AU ಅಂದರೆ ಅರಮತೆ ಕರಿತೀವಿ. ಚಿನ್ನವನ್ನು ನಾವು AU ಸಂಕೇತದಿಂದ ಗುರುತಿಸ್ತೀವಿ. ಚಿನ್ನ ಕೊಡುವ ಬದಲಿ ಅವ್ರು ಏನು ಕೊಟ್ಟಿದ್ದಾರೆ? ಅದರ ಸಂಕೇತವನ್ನು ಕೊಟ್ಟಿದ್ದಾರೆ. ಸಂಕೇತ ಏನಾಗ್ತೈತಿ ಚಿನ್ನದ್ದು? AU. ಚಿನ್ನವು ಅತಿ ಹೆಚ್ಚು ಕುಟ್ಟತೆ ಮತ್ತು ತನ್ಯತೆ ಗುಣವನ್ನು ಹೊಂದೈತಿ. ಕುಟ್ಟತೆ ಅಂದರೆ ಏನಪ್ಪ ಅಂದರೆ ಆ ಲೋಹವನ್ನು ನಾವು ಕುಟ್ಟಿ ಹಾಳೆಯ ಆಕಾರವನ್ನು ಮಾಡುವುದು ಎಂದು ಕುಟ್ಟತೆ. ನೆಕ್ಸ್ಟ್ ತನ್ಯತೆ ಅಂದರೆ ಏನಪ್ಪ ಅಂದರೆ ಆ ಲೋಹವನ್ನು ನಾವು ತಂತಿಯ ಆಕಾರ ಮಾಡುವುದು ತನ್ಯತೆ. ನೋಡಿ, ಒಂದು ಗ್ರಾಮ್ ಚಿನ್ನವನ್ನು, ಕೇವಲ 1 ಗ್ರಾಮ್ ಚಿನ್ನವನ್ನು 2 ಕಿಲೋಮೀಟರ್ ಉದ್ದದ ಏನು ಮಾಡ್ಬೋದು? ತಂತಿಯನ್ನಾಗಿ ಮಾಡ್ಬೋದು. ನಾವು 1 ಗ್ರಾಮ್ ಚಿನ್ನವನ್ನು 2 ಕಿಲೋಮೀಟರ್ ಉದ್ದದ ತಂತಿಯನ್ನಾಗಿ ಮಾಡ್ಬೋದು. ಹೌದಾ? ಇದು ಅತಿ ಹೆಚ್ಚು ತನ್ಯತೆ ಮತ್ತು ಕುಟ್ಟತೆ ಗುಣವುಳ್ಳ ಲೋಹ ಯಾವುದಪ್ಪ ಅಂದರೆ ಚಿನ್ನ. ನೆಕ್ಸ್ಟ್, ಲೋಹಾಭಗಳಿಗೆ ಒಂದು ಉದಾಹರಣೆ. ಕೆಳಗೆ ಕೊಟ್ಟಿರುವಂಥ ಆಪ್ಷನ್ಗಳಲ್ಲಿ ಯಾವುದು ಒಂದು ಲೋಹಾಭಗಳಿಗೆ ಉದಾಹರಣೆ ಅಂತ ಪ್ರಶ್ನೆ ಇದೆ. Option A lithium, option B iodine, option C germanium, option D xenon. ಇಲ್ಲಿ 1 2 3 4 ಕೊಟ್ಟಿದ್ದಾರೆ. ನಾನು ABCD ಅಂತ ಹೇಳಿದ್ದೀನಿ, ಅದನ್ನ ನೀವು ಕನ್ಫ್ಯೂಷನ್ ಮಾಡ್ಕೋಬೇಡಿ. ಓಕೆನಾ? ಇಲ್ಲಿ ಆಪ್ಷನ್ 3 ಇದೆಯಲ್ಲ ಜರ್ಮೇನಿಯಂ, ಇದು ಒಂದು ಲೋಹಾಭಕ್ಕೆ ಉದಾಹರಣೆ. ಯಾವುದು? ಜರ್ಮೇನಿಯಂ. ಅಮೋನಿಯಾದಲ್ಲಿ ನೈಟ್ರೋಜನ್ ಮತ್ತು ಹೈಡ್ರೋಜನ್ಗಳ ರಾಶಿಯ ಅನುಪಾತ. ಅಮೋನಿಯಾದಲ್ಲಿರುವಂಥ ನೈಟ್ರೋಜನ್ ಮತ್ತು ಹೈಡ್ರೋಜನ್ಗಳ ರಾಶಿಯ ಅನುಪಾತ ಎಷ್ಟತೆ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ 14:3. ನೈಟ್ರೋಜನ್ ಮತ್ತು ಹೈಡ್ರೋಜನ್ಗಳ ರಾಶಿಯ ಅನುಪಾತ 14:3 ಆಗಿದೆ. 2 ಹ್ಯಾಲೋಜನ್ ಧಾತುಗಳನ್ನು ಹೊಂದಿರುವ ಕಾರ್ಬನ್ ಸಂಯುಕ್ತ ಯಾವುದು? ಇದಕ್ಕೆ ಸರಿಯಾದ ಉತ್ತರ CFC. CFC ಇದು 2 ಹ್ಯಾಲೋಜನ್ ಧಾತುಗಳನ್ನು ಹೊಂದಿರುವಂಥ ಒಂದು ಕಾರ್ಬನ್ ಸಂಯುಕ್ತವಾಗಿದೆ. ಗಾತ್ರದ ಅಂತಾರಾಷ್ಟ್ರೀಯ ಏಕಮಾನ. ಗಾತ್ರದ ಅಂತಾರಾಷ್ಟ್ರೀಯ ಏಕಮಾನ ನೋಡ್ತಾ ಬರೋದಾದರೆ ಮೀಟರ್ ಕ್ಯೂಬ್. ಮೀಟರ್ ಕ್ಯೂಬ್ ಇದು ಗಾತ್ರದ ಅಂತಾರಾಷ್ಟ್ರೀಯ ಏಕಮಾನವಾಗೈತಿ, M cube. ಓಕೆನಾ?
ಕುಡಿಯುವ ನೀರನ್ನು ಕ್ರಿಮಿಮುಕ್ತಗೊಳಿಸಲು ಬಳಸುವ ಲವಣ. ನೋಡಿ, ಕುಡಿಯುವ ನೀರನ್ನು ಕ್ರಿಮಿಮುಕ್ತಗೊಳಿಸಲು ಬಳಸುವಂಥ ಲವಣ ಯಾವುದತ್ತೆ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ CaOCl2, CaOCl2 ಎಂಬ ಲವಣವನ್ನು ಬಳಸಿ ಕುಡಿಯುವ ನೀರನ್ನು ನಾವು ಕ್ರಿಮಿಮುಕ್ತಗೊಳಿಸಬಹುದು. 136ನೇ ಪ್ರಶ್ನೆ, ಶುದ್ಧ ಪದಾರ್ಥಗಳ ದೊಡ್ಡ ಹರಳುಗಳನ್ನು ಅವುಗಳ ದ್ರಾವಣದಿಂದ ಪಡೆಯಬಹುದಾದ ಪ್ರಕ್ರಿಯೆ. ನೋಡಿ, ಶುದ್ಧ ಪದಾರ್ಥಗಳನ್ನು ದೊಡ್ಡ ಹರಳುಗಳನ್ನು ಅವುಗಳ ದ್ರಾವಣದಿಂದ ಪಡೆಯಬಹುದಾದಂಥ ಪ್ರಕ್ರಿಯೆಗೆ ಏನಂತ ಕರಿತೀವಪ್ಪ ಅಂದ್ರೆ ಸ್ಫಟೀಕರಣ ಪ್ರಕ್ರಿಯೆ ಅಂತ ಕರಿತೀವಿ. ಏನಂತ ಕರಿತೀವಿ? ಸ್ಫಟೀಕರಣ ಅಂತ ಕರಿತೀವಿ. ಹೌದಾ? ನೆಕ್ಸ್ಟ್, ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕಂಡುಬರುವ ಪ್ರಭೇದಗಳು. ನೋಡಿ, ಒಂದು ನಿರ್ದಿಷ್ಟವಾದಂಥ ಪ್ರಭೇದ, ಒಂದು ಪ್ರದೇಶದಲ್ಲಿ ಕಂಡುಬರುವಂಥ ಪ್ರಭೇದಗಳಿಗೆ ಏನಂತ ಕರಿತೀವಪ್ಪ ಅಂದರೆ ಸ್ಥಳೀಯ ಪ್ರಭೇದಗಳು ಅಂತ ಕರಿತೀವಿ. ಸ್ಥಳೀಯ ಪ್ರಭೇದಗಳು. ಇದನ್ನು 2023ರಲ್ಲೂ ಕೂಡ ಕೇಳಿದ ಕ್ವಶನ್. ಈ ಕ್ವಶನ್ ರಿಪೀಟ್ ಆಗಿದೆ ನೋಡಿ, 2023ರಲ್ಲಿ ರಿಪೀಟ್ ಆಗಿದೆ. ಅಂದರೆ ನಿಮಗೆ ಕ್ವಶನ್ಸ್ಗಳು ರಿಪೀಟ್ ಆಗ್ತಾ ಇರ್ತವೆ. ನೀವು ಕ್ವಶನ್ ಪೇಪರ್ ಅನಲೈಸಿಸ್ ಮಾಡೋದು ವೆರಿ ಇಂಪಾರ್ಟೆಂಟ್ ಆಗಿರ್ತೈತಿ. ಓಕೆನಾ? ಇಲ್ಲಿ ಎರಡು ಕ್ವಶನ್ ರಿಪೀಟ್ ಆಗ್ಯಾವ ಅನ್ನೋದು ಗೊತ್ತಾಯ್ತು ನಿಮ್ಗೆ. ನೆಕ್ಸ್ಟ್, ಜೈವಿಕ ವಿಘಟನೆಯಾಗುವ ವಸ್ತುಗಳನ್ನು ಮಾತ್ರ ಒಳಗೊಂಡಿರುವ ಗುಂಪು. ನೋಡಿ, ಇಲ್ಲಿ 4 ಗುಂಪುಗಳದಾವು. ಅದರಲ್ಲಿ ಒಂದು ಗುಂಪು ಏನಾಗಿದೆಯಪ್ಪ ಅಂದರೆ ಅದು ಜೈವಿಕ ವಿಘಟನೆಗೆ ಒಳಗಾಗುತ್ತೆ ಅಂತ ಗುಂಪು ಯಾವುದತ್ತೆ ಪ್ರಶ್ನೆ ಇದೆ. ನೋಡಿ, ಮೊದಲನೇ ಪ್ರಶ್ನೆ, ಮೊದಲನೇ ಆಪ್ಷನ್ನಲ್ಲಿ ಗಾಜು, ತರಕಾರಿ, ಚರ್ಮ. ಇಲ್ಲಿ ನೋಡ್ತಾ ಬರೋದಾದರೆ ಗಾಜು ಏನಾಗಲ್ಲ, ಜೈವಿಕ ವಿಘಟನೆಗೆ ಒಳಗಾಗಲ್ಲ. ಉಳಿದಂಥ ತರಕಾರಿ ಮತ್ತು ಚರ್ಮ ಜೈವಿಕ ವಿಘಟನೆಗೆ ಒಳಗಾಗುತ್ತೆ. ಸೆಕೆಂಡ್ ಆಪ್ಷನ್ನಲ್ಲಿ ಕಾಗದ, ಹೂವು, PVC ಪೈಪ್ಗಳು. ನೋಡಿ, ಕಾಗದ ಏನಾಗುತ್ತೆ, ಜೈವಿಕ ವಿಘಟನೆಗೆ ಒಳಗಾಗುತ್ತೆ, ಹೂವು ಕೂಡ ಒಳಗಾಗುತ್ತೆ. PVC ಪೈಪ್ಗಳು ಜೈವಿಕ ವಿಘಟನೆಗೆ ಒಳಗಾಗಲ್ಲ. ಓಕೆನಾ? ನೆಕ್ಸ್ಟ್ ಮೂರನೇದೇನಪ್ಪ ಅಂದರೆ ಮರದ ತುಂಡು, ಪ್ಲಾಸ್ಟಿಕ್ ಚೀಲ ಮತ್ತು ತಾಮ್ರದ ತಂತಿ. ಇಲ್ಲಿ ನೋಡ್ತಾ ಬರೋದಾದರೆ ಪ್ಲಾಸ್ಟಿಕ್ ಚೀಲ ಇದು ಜೈವಿಕ ವಿಘಟನೆಗೆ ಒಳಗಾಗಲ್ಲ. ಹಾಗಾದರೆ ಉಳಿದಂಥದ್ದು ಯಾವುದು? ಪ್ರಾಣಿ ತ್ಯಾಜ್ಯ, ಹುಲ್ಲು ಮತ್ತು ಹಣ್ಣಿನ ಸಿಪ್ಪೆ. ಇವು ಮೂರು ಅದಾವೆಲ್ಲ, ಇವು ಜೈವಿಕ ವಿಘಟನೆಗೆ ಒಳಗಾಗುತ್ತವು. ಹಾಗಾಗಿ ಸರಿಯಾದ ಉತ್ತರ ಏನಾಗುತ್ತೆ? ನಾಲ್ಕನೇ ಆಪ್ಷನ್ ಸರಿಯಾದ ಉತ್ತರ ಆಗುತ್ತೆ. ಕೊಟ್ಟಿರುವ ಚಿತ್ರದಲ್ಲಿನ ಜೀವಕೋಶಗಳ ವಿಧ. ನೋಡಿ, ಈ ಕೊಟ್ಟಿರುವಂಥ ಚಿತ್ರ ಯಾವ ಜೀವಕೋಶದ ಒಂದು ವಿಧ ಅಂತ ಪ್ರಶ್ನೆ ಆಗಿದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಸ್ನಾಯುಕೋಶಗಳ ಒಂದು ವಿಧ ಇದು. ಯಾವುದರ ವಿಧ? ಸ್ನಾಯುಕೋಶಗಳ ಒಂದು ವಿಧವಾಗೈತಿ. ಭಾರತದ ದಕ್ಷಿಣ ತುತ್ತ ತುದಿಯನ್ನು ಈ ವಿಶೇಷ ಹೆಸರಿನಿಂದ ಗುರುತಿಸಲಾಗಿದೆ. ನೋಡಿ, ಭಾರತದ ಅತ್ಯಂತ ದಕ್ಷಿಣ ತುತ್ತ ತುದಿಯನ್ನು ಈ ಕೆಳಗಿನ ಯಾವ ಹೆಸರಿನಿಂದ ಕರಿತೀವಪ್ಪ ಅಂದರೆ ಇಂದಿರಾ ಪಾಯಿಂಟ್ ಎಂಬ ಹೆಸರಿನಿಂದ ಕರಿತೀವಿ. ಯಾವುದರ ಹೆಸರು? ಇಂದಿರಾ ಪಾಯಿಂಟ್. ನೋಡಿ, ಇಂದಿರಾ ಪಾಯಿಂಟ್ ಇದು ಅಂಡಮಾನ್ ಮತ್ತು ನಿಕೋಬಾರ್ನಲ್ಲಿ ಕಂಡು ಬರ್ತೈತಿ. ಅಲ್ಲಿ ಅಂಡಮಾನ್ ಮತ್ತು ನಿಕೋಬಾರ್ ಎಸ್ಪೆಷಲಿ ಕೇಳಿದರೆ ನಿಮ್ಗೆ ನಿಕೋಬಾರ್ ಅಂತ ಆನ್ಸರ್ ಮಾಡಬೇಕು. ನಿಕೋಬಾರ್ನಲ್ಲಿ ಕಂಡು ಬರ್ತೈತಿ ಅಂತ ಆನ್ಸರ್ ಮಾಡಬೇಕು. ಓಕೆನಾ? ನೆಕ್ಸ್ಟ್, ಉತ್ತರದ ತುತ್ತ ತುದಿ ಕೇಳಿದರೆ ಏನಂತ ಆನ್ಸರ್ ಮಾಡಬೇಕು? ಉತ್ತರದ ತುತ್ತ ತುದಿ ಇಂದಿರಾ ಕೋಲ್. ಇಂದಿರಾ ಕೋಲ್ ಅನ್ನೋದು ಇದು ಉತ್ತರದ ತುತ್ತ ತುದಿಯಾಗೈತಿ. ಉತ್ತರದ ತುತ್ತ ತುದಿ ಯಾವುದು? ಇಂದಿರಾ ಕೋಲ್. ಪೂರ್ವದ ತುತ್ತ ತುದಿ ಕಿಬಿತು. ಪೂರ್ವದ ತುತ್ತ ತುದಿ ಯಾವುದು? ಕಿಬಿತು ಅಂತ ಆನ್ಸರ್ ಮಾಡಬೇಕು. ಓಕೆನಾ? ನೆಕ್ಸ್ಟ್, ಪೋಲಿಯೋ ರೋಗವನ್ನು ಉಂಟು ಮಾಡುವ ಸೂಕ್ಷ್ಮಜೀವಿ. ಪೋಲಿಯೋ ರೋಗವನ್ನು ಉಂಟು ಮಾಡುವಂಥ ಸೂಕ್ಷ್ಮಜೀವಿ ಯಾವುದಪ್ಪ ಅಂದರೆ ವೈರಸ್. ಯಾವುದು? ವೈರಸ್ ಏನು ಮಾಡುತ್ತೆ? ಪೋಲಿಯೋ ರೋಗವನ್ನು ಉಂಟು ಮಾಡುತ್ತೆ. ಕೊಯ್ಲಿನ ನಂತರ ಹುಲ್ಲುಗಳಿಂದ ಕಾಳುಗಳನ್ನು ಬೇರ್ಪಡಿಸುವ ಪ್ರಕ್ರಿಯೆ. ನೋಡಿ, ಕೊಯ್ಲಿನ ನಂತರ ಹುಲ್ಲುಗಳಿಂದ ಕಾಳುಗಳನ್ನು ಬೇರ್ಪಡಿಸುವಂಥ ಪ್ರಕ್ರಿಯೆಗೆ ಏನಂತ ಕರಿತೀವಪ್ಪ ಅಂದರೆ ನಾವು ಒಕ್ಕಣೆ ಅಥವಾ ಒಕ್ಕಣೆ ಮಾಡುವುದು ಅಂತ ಕರಿತೀವಿ. ಏನಂತ ಕರಿತೀವಿ? ಒಕ್ಕಣೆ ಮಾಡುವುದು ಅಂತ ಕರಿತೀವಿ. ಓಕೆನಾ? ನೆಕ್ಸ್ಟ್, ಕೊಬ್ಬು ಸಂಪೂರ್ಣವಾಗಿ ಜೀರ್ಣವಾಗುವ ಮಾನವನ ಜೀರ್ಣಾಂಗವ್ಯೂಹದ ಭಾಗ. ನೋಡಿ, ಈ ಕೆಳಗಿನ ಯಾವುದರಲ್ಲಿ ಕೊಬ್ಬು ಸಂಪೂರ್ಣವಾಗಿ ಜೀರ್ಣವಾಗ್ತೈತೆ ಪ್ರಶ್ನೆ ಇದೆ. ಆಪ್ಷನ್ ಒಂದನೇದು ಆಪ್ಷನಲ್ಲಿ ಏನಿದೆ? ಜಠರ ಇದೆ. ಎರಡನೇ ಆಪ್ಷನ್ನು ಬಾಯಿ, ಮೂರನೇ ಆಪ್ಷನ್ನು ಸಣ್ಣ ಕರಳು, ನಾಲ್ಕನೇ ಆಪ್ಷನ್ನು ದೊಡ್ಡ ಕರಳು. ಈ ನಾಲ್ಕರಲ್ಲಿ ಯಾವುದರಲ್ಲಿ ಕೊಬ್ಬು ಸಂಪೂರ್ಣವಾಗಿ ಜೀರ್ಣವಾಗುತ್ತೆ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಸಣ್ಣ ಕರಳು. ಸಣ್ಣ ಕರಳಿನಲ್ಲಿ ಏನಾಗುತ್ತೆ? ಕೊಬ್ಬು ಸಂಪೂರ್ಣವಾಗಿ ಜೀರ್ಣವಾಗುತ್ತೆ. 144ನೇ ಪ್ರಶ್ನೆ, ಸಿಡುಬು ರೋಗಕ್ಕೆ ಲಸಿಕೆಯನ್ನು ಕಂಡುಹಿಡಿದವರು. ಸಿಡುಬು ರೋಗಕ್ಕೆ ಲಸಿಕೆಯನ್ನು ಯಾರು ಕಂಡುಹಿಡಿದಾರಪ್ಪ ಅಂದರೆ ಎಡ್ವರ್ಡ್ ಜೆನ್ನರ್. ಯಾರು? ಎಡ್ವರ್ಡ್ ಜೆನ್ನರ್ ಅವರು ಸಿಡುಬು ರೋಗಕ್ಕೆ ಲಸಿಕೆಯನ್ನು ಕಂಡುಹಿಡಿದಿದ್ದಾರೆ. ಉಳಿದಂತೆ ಅಲೆಕ್ಸಾಂಡರ್ ಫ್ಲೆಮಿಂಗ್ ಅವರು ಪೆನ್ಸಿಲಿನನ್ನು ಕಂಡುಹಿಡಿದಾರೆ. ಯಾರು ಪೆನ್ಸಿಲನ್ನು ಕಂಡುಹಿಡಿದವರು? Alexander Fleming. Next, rabies ರೋಗಕ್ಕೆ ಲಸಿಕೆಯನ್ನು ಕಂಡುಹಿಡಿದವರು ಯಾರು? Louis Pasteur. Louis Pasteur rabies ರೋಗಕ್ಕೆ ಒಂದು ಲಸಿಕೆಯನ್ನು ಕಂಡುಹಿಡಿತಾರೆ. ಮತ್ತು ಇವರು ಪಾಶ್ಚರೈಸೇಷನ್ ಮೆಥಡನ್ನು ಕಂಡುಹಿಡಿತಾರೆ. ಪಾಶ್ಚರೀಕರಣ ಒಂದು ವಿಧಾನವನ್ನು ಕಂಡುಹಿಡಿದವರು ಯಾರು? Louis Pasteur. ಓಕೆನಾ? ನೆಕ್ಸ್ಟ್, ಇವು ಏನಪ್ಪ ಅಂದರೆ ಪೆಡಗೋಗಿ ಪ್ರಶ್ನೆಗಳಾಗಿರ್ತವೆ. ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಬೋಧನಾಶಾಸ್ತ್ರದ ಪ್ರಶ್ನೆಗಳಾಗಿರ್ತವೆ. ಮೂರನೇ ತರಗತಿಯಿಂದ ಐದನೇ ತರಗತಿವರೆಗಿನ ಪರಿಸರ ವಿಜ್ಞಾನ ವಿಷಯದಲ್ಲಿ ಅಂತರ್ಗತವಾದ ವಿಷಯ. ನೋಡಿ, ಮೂರನೇ ತರಗತಿಯಿಂದ ಹಿಡ್ಕೊಂಡು ಎಷ್ಟನೇ ತರಗತಿವರೆಗೆ? ಐದನೇ ತರಗತಿವರೆಗೆ. ಅದರಲ್ಲೂ ಯಾವ ವಿಷಯದಲ್ಲಿ? ಪರಿಸರ ವಿಜ್ಞಾನ ವಿಷಯದಲ್ಲಿ ಯಾವ ವಿಷಯ ಅಂತರ್ಗತವಾಗೈತಿ ಅಥವಾ ಯಾವ ವಿಷಯ ಕೂಡ್ಕೊಂಡೈತಿ ಅಂತ ಪ್ರಶ್ನೆ ಇದೆ. ಆಪ್ಷನ್ ಎ ವಿಜ್ಞಾನದ ಪರಿಕಲ್ಪನೆಗಳು ಮತ್ತು ಸಮಸ್ಯೆಗಳು, ಆಪ್ಷನ್ ಬಿ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದ ಪರಿಕಲ್ಪನೆಗಳು ಮತ್ತು ಸಮಸ್ಯೆಗಳು, ಆಪ್ಷನ್ ಸಿ ಸಮಾಜ ವಿಜ್ಞಾನದ ಪರಿಕಲ್ಪನೆಗಳು ಮತ್ತು ಸಮಸ್ಯೆಗಳು, ಆಪ್ಷನ್ ಡಿ ವಿಜ್ಞಾನ ಮತ್ತು ಗಣಿತದ ಪರಿಕಲ್ಪನೆಗಳು ಮತ್ತು ಸಮಸ್ಯೆಗಳು. ಇದಕ್ಕೆ ಸರಿಯಾದ ಉತ್ತರವನ್ನು ನೋಡ್ತಾ ಬರೋದಾದರೆ ಆಪ್ಷನ್ ಎರಡನೇ ಆಪ್ಷನ್ನು ಸರಿಯಾಗಿದೆ. ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದ ಪರಿಕಲ್ಪನೆಗಳು ಮತ್ತು ಸಮಸ್ಯೆಗಳು ಈ ಪರಿಸರ ವಿಜ್ಞಾನದಲ್ಲಿ ಅಂತರ್ಗತವಾಗಿರ್ತೈತಿ. ಓಕೆನಾ? ನೆಕ್ಸ್ಟ್, ಶಿಕ್ಷಕರು ವಿದ್ಯಾರ್ಥಿಯ ಕುಟುಂಬದ ಇತ್ತೀಚಿನ ಪ್ರಯಾಣದ ವಿಷಯಕ್ಕೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಗೆ ಪ್ರಯಾಣದ ವಿವರಗಳನ್ನು ತರಲು ಹೇಳಿದರು ಮತ್ತು ಅವರು ತಮ್ಮ ತರಗತಿಯಲ್ಲಿ ಮತ್ತೊಂದು ಮಗುವಿನೊಂದಿಗೆ ಚರ್ಚಿಸಲು ಸೂಚಿಸಿದರು. ಈ ಸನ್ನಿವೇಶದಲ್ಲಿ ಶಿಕ್ಷಕರು ಬಳಸಿದ ತಂತ್ರ. ನೋಡಿ, ಶಿಕ್ಷಕರು ಏನು ಮಾಡಿದ್ರಪ್ಪ ಅಂದರೆ ವಿದ್ಯಾರ್ಥಿಯ ಕುಟುಂಬದ ಇತ್ತೀಚಿನ ಪ್ರಯಾಣದ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಗೆ ಪ್ರಯಾಣದ ವಿವರಗಳನ್ನು ತರಲು ಹೇಳಿದರು. ಅವ್ರು ಏನು ಮಾಡ್ತಾರಂತ, ತಮ್ಮ ತರಗತಿಯ ಮತ್ತೊಂದು ಮಗುವಿನೊಂದಿಗೆ ಚರ್ಚಿಸಲು ಕೂಡ ಸೂಚಿಸ್ತಾರಂತ. ಇದು ಬಳಸಿದಂಥ ಶಿಕ್ಷಕರು ಬಳಸಿದಂಥ ತಂತ್ರ ಯಾವುದಂತೆ ಪ್ರಶ್ನೆಯಾಗಿದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಜೊತೆಯಾಗು ಹಂಚಿಕೊಳ್ಳು ಅಥವಾ ಪೇರ್ ಶೇರ್ ತಂತ್ರ. ಯಾವುದು? ಜೊತೆಯಾಗು ಹಂಚಿಕೊಳ್ಳುವಂಥ ತಂತ್ರವನ್ನು ಬಳಸಿದ್ದಾರೆ ಇಲ್ಲಿ. ನೆಕ್ಸ್ಟ್, ಪರಿಶೋಧನಾ ಕ್ರಮದ ಮೂಲಕ ಪರಿಸರ ವಿಜ್ಞಾನವನ್ನು ಕಲಿಯಲು ಮಕ್ಕಳು ಸಾಕಷ್ಟು ಅವಕಾಶವನ್ನು ಪಡೆದುಕೊಳ್ಳುತ್ತಾರೆ. ಇದು ಸೂಚಿಸುವುದು. ಇದು ಏನನ್ನು ಸೂಚಿಸುತ್ತದೆ ಅಂತ ಪ್ರಶ್ನೆ ಇದೆ. ಒಂದನೇ ಆಪ್ಷನ್ ಏನಿದೆ, ಪರಿಸರ ವಿಜ್ಞಾನವನ್ನು ಕಂಠಪಾಠದ ಮೂಲಕ ಕಲಿಯುವುದು. ಎರಡನೇ ಆಪ್ಷನ್ನು ಪರಿಸರ ವಿಜ್ಞಾನವನ್ನು ಮಾಹಿತಿಯ ಮೂಲಕ ಕಲಿಯುವುದು. ಮೂರನೇ ಆಪ್ಷನ್ನು ಪರಿಸರ ವಿಜ್ಞಾನವು ಶಿಶು ಕೇಂದ್ರಿತವಾದದ್ದು. ನಾಲ್ಕನೇ ಆಪ್ಷನ್ನು ಪರಿಸರ ವಿಜ್ಞಾನವು ಶಿಕ್ಷಕ ಕೇಂದ್ರಿತವಾದದ್ದು. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಪರಿಸರ ವಿಜ್ಞಾನವು ಶಿಶು ಕೇಂದ್ರಿತವಾದದ್ದು. ನೋಡಿ, ಪರಿಶೋಧನಾ ಕ್ರಮದ ಮೂಲಕ ಪರಿಸರ ವಿಜ್ಞಾನವನ್ನು ಕಲಿಯಲು ಮಕ್ಕಳು ಸಾಕಷ್ಟು ಅವಕಾಶವನ್ನು ಪಡೆದುಕೊಳ್ಳೋದೈತಲ್ಲ, ಇದು ಒಂದು ಶಿಶು ಕೇಂದ್ರಿತವಾದದ್ದು. ಓಕೆನಾ? ನೆಕ್ಸ್ಟ್, ಗುಂಪು ಚಟುವಟಿಕೆಯ ಮೌಲ್ಯವನ್ನು ವೃದ್ಧಿಸುವ ಪರಿಕಲ್ಪನೆಗಳು ಮತ್ತು ತಂತ್ರಗಳು ಅವು ಯಾವ ಕಲಿಕೆ ಅಂತೇಳಿ ಪ್ರಶ್ನೆ ಆಗಿದೆ. ಆಪ್ಷನ್ ಎ ಸಹಕಾರಿ ಕಲಿಕೆ, ಎರಡನೇ ಆಪ್ಷನ್ನು ಸಹಭಾಗಿ ಕಲಿಕೆ, ಮೂರನೇ ಆಪ್ಷನ್ನು ಸಾಂಸ್ಥಿಕ ಕಲಿಕೆ, ನಾಲ್ಕನೇ ಆಪ್ಷನ್ನು ಸಾಂಪ್ರದಾಯಿಕ ಕಲಿಕೆ. ಇದೊಂದು ಎಂಥ ಕಲಿಕೆ ಅಂದರೆ ಸಹಕಾರಿ ಕಲಿಕೆ. ಗುಂಪು ಚಟುವಟಿಕೆಯ ಮೌಲ್ಯವನ್ನು ವೃದ್ಧಿಸುವ ಪರಿಕಲ್ಪನೆಗಳು ಮತ್ತು ತಂತ್ರಗಳು ಅನ್ನೋದು ಒಂದು ಸಹಕಾರಿ ಕಲಿಕೆ. ಪ್ರಾಥಮಿಕ ಹಂತದ ಪರಿಸರ ವಿಜ್ಞಾನದ ಕಲಿಕೆಯಲ್ಲಿನ ಘಟಕಾಂಶಗಳು. ನೋಡಿ, ಪ್ರಾಥಮಿಕ ಹಂತದ ಪರಿಸರ ವಿಜ್ಞಾನದ ಕಲಿಕೆಯಲ್ಲಿನ ಘಟಕಾಂಶಗಳು ಯಾವುವು ಅಂತ ಪ್ರಶ್ನೆಯಾಗಿದೆ. ಇದಕ್ಕೆ ಸರಿಯಾದ ಉತ್ತರ ತಯಾರಿಕೆ, ಪ್ರಕ್ರಿಯೆ ಮತ್ತು ಉತ್ಪನ್ನ. ಹೌದಾ? ಲಾಸ್ಟ್ ಕ್ವಶನ್, ಪರಿಸರ ವಿಜ್ಞಾನವನ್ನು ಸೂಕ್ತವಾಗಿ ಬೆಂಬಲಿಸುವ ಹೇಳಿಕೆ. ಯಾವ ಹೇಳಿಕೆಯು ಪರಿಸರ ವಿಜ್ಞಾನವನ್ನು ಸೂಕ್ತವಾಗಿ ಬೆಂಬಲಿಸುತ್ತೆ ಅಂತ ಪ್ರಶ್ನೆಯಾಗಿದೆ. ಮೊದಲನೇ ಹೇಳಿಕೆ ಏನಿದೆ, ಅದು ಅಮೂರ್ತ ಕಲ್ಪನೆಗಳನ್ನು ಅರ್ಥ ಮಾಡಿಕೊಳ್ಳಲು ವಿದ್ಯಾರ್ಥಿಗೆ ಅನುವು ಮಾಡಿಕೊಡುತ್ತದೆ. ಹೌದಾ? ನೆಕ್ಸ್ಟ್ ಆಪ್ಷನ್ ಏನಿದೆ, ಇದು ಪ್ರಾಯೋಗಿಕ ಜ್ಞಾನವನ್ನು ಒದಗಿಸುತ್ತದೆ. ಮೂರನೇ ಆಪ್ಷನ್ನು, ಇದು ಮಕ್ಕಳಿಗೆ ಜ್ಞಾನವನ್ನು ಅನ್ವಯಿಸುವ ಬಳಸುವುದನ್ನು ಅನುಕೂಲಿಸುವುದಿಲ್ಲ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಮೊದಲ ಎರಡು ಆಪ್ಷನ್ಗಳದಾವಲ್ಲ, ಇವೆರಡು ಸರಿಯಾಗದವು. ಅಂದರೆ ಇದು ಏನು ಮಾಡ್ತೈತಿ, ಪರಿಸರ ವಿಜ್ಞಾನ ಅನ್ನೋದು ಅಮೂರ್ತ ಕಲ್ಪನೆಗಳನ್ನು ಅರ್ಥ ಮಾಡಿಕೊಳ್ಳಲು ವಿದ್ಯಾರ್ಥಿಗಳಿಗೆ ಅನುವು ಮಾಡಿಕೊಡ್ತೈತಿ. ಅದರ ಜೊತೆಗೆ ಪ್ರಾಯೋಗಿಕ ಜ್ಞಾನವನ್ನು ಇದು ಒದಗಿಸ್ತೈತಿ. ಹಾಗಾಗಿ ಸರಿಯಾದ ಉತ್ತರ ಒಂದನೇ ಆಪ್ಷನ್ ಆಗುತ್ತೆ. ಎ ಮತ್ತು ಬಿ ಎರಡು ಸರಿ. ಹೌದಾ? ಇದಿಷ್ಟು ಏನಾಗಿತ್ತಪ್ಪ ಅಂದರೆ 2022ರ ಪರಿಸರ ಅಧ್ಯಯನದಲ್ಲಿ ಕೇಳಿದಂಥ ಪ್ರಶ್ನೆಗಳ ಡಿಸ್ಕಷನ್ ಕ್ಲಾಸ್ ಆಗಿತ್ತು. 2022ರ ಪರಿಸರ ಅಧ್ಯಯನದ ಡಿಸ್ಕಷನ್ ಕ್ಲಾಸ್. ಮತ್ತು ಇನ್ನೂ ಯಾರೆಲ್ಲ ನಮ್ಮ ಚಾನಲೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.